ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಶನಿವಾರ. ಶನಿವಾರ ಬೆಳಿಗ್ಗೆನೇ ಎಲ್ಲ ಮಲಗಿರೋದೆಲ್ಲ ಎತ್ತಾಕ್ತಾ ಇದ್ದೀನಿ. ಬೆಳಿಗ್ಗೆ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಬಂದು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಾಗಿತ್ತು. ರಂಗೋಲಿ ಹಾಕಿ ಬಂದು ಮಲಗಿರೋದೆಲ್ಲ ತೆಗೆದಾಕ್ತಾ ಇರೋದು. ಯಾರೂ ತೆಗೆದಾಕಿಲ್ಲ, ತೆಗೆದಾಕಿದ್ರು ನಾನು ಇಷ್ಟಪಡೋದಿಲ್ಲ. ಕಾರಣ ಏನಂದರೆ ಅವ್ರು ನೀಟಾಗಿ ಮಡಚಿಡೋದಿಲ್ಲ ಒಂದು, ಇನ್ನೊಂದು ಕ್ಲೀನಾಗಿ ಒದರೋದಿಲ್ಲ. ಬೆಡ್ಶೀಟ್ ಆಗಲಿ ದಿಂಬಾಗಲಿ ನೀಟಾಗಿ ಸ್ವಲ್ಪ ಕೊಡವಿ ಎತ್ತಿಟ್ಟರೆ ಕಾಲು ಎಷ್ಟನ್ನೇ ತೊಳ್ಕೊಂಡು ಬಂದು ಮಲ್ಕೊಳ್ಬೇಕಾದ್ರೆ ಮಲ್ಕೊಂಡ್ರು ಸಣ್ಣ ಸಣ್ಣ ಧೂಳು ಮತ್ತು ಸಣ್ಣ ಮರಳು ಇರುತ್ತೆ, ಕಣ್ಣಿಗೆ ಕಾಣೋದಿಲ್ಲ ಅದು ಮರಳು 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 ಆ ಥರ ಒಂದು ಮಣ್ಣು ರೀತಿ ಇರುತ್ತೆ. ಅದೆಲ್ಲ ನೀಟಾಗಿ ಕ ಒದ್ರಿ ಕ್ಲೀನಾಗಿ ಚಾಪೆ ಎಲ್ಲ ಕುಟ್ಟಿ ಮ ಎಲ್ಲ ಎತ್ತಿಟ್ಟರೆ ಚೆನ್ನಾಗಿರುತ್ತೆ. ಜೊತೆಗೆ ಏನೂ ಒಂದು ಅಷ್ಟೊಂದು ಡಸ್ಟ್ ಇರೋದಿಲ್ಲ ಅಂತಲೇ ಹೇಳ್ತೀನಿ. ಅದೆಲ್ಲ ಆದಮೇಲೆ ನಾನು ಕಾಫಿ ಮಾಡಬೇಕು, ರಾಗಿ ಮಾಲ್ಟ್ ಮಾಡಬೇಕು, ಇಡ್ಲಿ ಮಾಡಬೇಕು. ನಿನ್ನೆ ಸ್ವಲ್ಪ ಚಿಕನ್ ಸಾಂಬಾರು ಉಳಿದಿದೆ, ಅದಕ್ಕೆ ಇಡ್ಲಿ ಮಾಡಬೇಕು. ನಂಗೆ ತುಂಬ ಇಷ್ಟ ಚಿಕನ್ ಸಾಂಬಾರು, ಚಿಕನ್ ಚಾಪ್ಸು ಸಾಂಬಾರಿಗಿಂತ ಒಂದು ರೀತಿ ಗ್ರೇವಿ ಥರ ಮಾಡಿಕೊಟ್ಟು ಮಟನ್ ಗ್ರೇವಿ ಗ್ರೇವಿ ಮಾಡಿದ್ರೆ ಅದ್ರ ಜೊತೆಗೆ ಇಡ್ಲಿ ತಿಂದರೆ ತಿನ್ನೋದಕ್ಕೆ ಅಂದರೆ ತುಂಬ ತುಂಬ ಇಷ್ಟ. ಹಾಗಾಗಿ ದೋಸೆಗೆ ಅಂತ ರುಬ್ಬಿಟ್ಟಿದೆ, ಇಡ್ಲಿ ಆಗಿದೆ. ನಿನ್ನೆನೇ ಹೇಳಿದ್ದೀನಿ ದೋಸೆಗೆ ಅಂತ ರುಬ್ಬಿಟ್ಟಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ ಅಂತ ಇಡ್ಲಿ ಆಗಿದೆ. ಸ್ಟವ್ ಹಚ್ಚಿ ಇವಾಗ ಹಾಲನ್ನು ಕಾಯಿ ಹಾಕಿಟ್ಟಿದ್ದೀನಿ. ರಾಗಿ ಮಾಲ್ಟ್ ಮಾಡೋದಕ್ಕಿಂತ ಬಿಸಿ ನೀರಿಟ್ಟೆ. ಬಿಸಿ ನೀರು ಕಾದ ತಕ್ಷಣ ನನಗೊಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿದೆ. ನೀರು ಕುಡ್ದಾದ್ಮೇಲೆ ರಾಗಿ ಮಾಲ್ಟಿಗೆ ಎಷ್ಟು ಬೇಕೋ ಅಷ್ಟು ಬಿಸಿ ನೀರು ಇಟ್ಟಿದ್ದೀನಿ. ಪಿಂಕ್ ಸಾಲ್ಟ್ ತರಿಸಿದ್ದೆ ನೆನ್ನೆ ದಿನ, ಅದನ್ನೆಲ್ಲ ನೀಟಾಗಿ ತುಂಬಿಡ್ತಾ ಇದ್ದೀನಿ. ಆ ಕಲರ್ ಕಾಣಿಸೋದಿಲ್ಲ ಇದು, ಎದುರುಗಡೆ ನೋಡಿದ್ರೆ ಮಾತ್ರ ಕಲ್ ಕಲರ್ ಕಾಣಿಸೋದು. ಪಿಂಕ್ ಸಾಲ್ಟಲ್ಲಿ ಹರಳುಪ್ಪು ಬಂದರೆ ಮಾತ್ರ ಸ್ವಲ್ಪ ಪಿಂಕಾಗಿ ಕಾಣಿಸುತ್ತೆ. ಅದು ಕ್ಯಾಮ್ರಾಗೆ ಅದು ಕಲರ್ ಅಷ್ಟೊಂದು ಕಾಣ್ತಾ ಇಲ್ಲ. ನಾನು ತುಂಬ ಅಬ್ಸರ್ವ್ ಮಾಡಿದೆ, ಅದು ಸರಿಯಾಗಿ ಕಾಣ್ತಾ ಇಲ್ಲ. ಹೆಲ್ತಿಗೆ ತುಂಬ ಒಳ್ಳೆಯದು, ಖಂಡಿತ ಇದನ್ನೇ ಬಳಸಿ, ಯಾವುದೇ ಕಾರಣಕ್ಕೂ ಬಿಳಿ ಉಪ್ಪನ್ನ ಬಳಸಲಿಕ್ಕೆ ಹೋಗಬೇಡಿ. ಹಾಗೆ ಇನ್ನೊಂದು ಒಂದು ಸಜೆಷನ್, ನೀವು ಯಾವುದೇ ಡಾಕ್ಟ್ರನ್ನ ಕೇಳಿ ಹೇಳ್ತಾರೆ, ಊಟಕ್ಕೆ ಕರೆಕ್ಟಾಗಿ ಅಪ್ ಅಮ್ಮ ಆಗಿರೋರು ಉಪ್ಪ ಸಪ್ಪೆನ ನೋಡಿಕೊಂಡು ಉಪ್ಪನ್ನು ಫಸ್ಟೇ ಸಾಂಬಾರು ಮಾಡಬೇಕಾದ್ರೆ ಹಾಕ್ಬಿಡಿ. ಊಟಕ್ಕೆ ಕೂತ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ಸಪ್ಪೆ ಆದರೂ ಪರವಾಗಿಲ್ಲ, ಉಪ್ಪು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಊಟಕ್ಕೆ ಕೂತ್ಕೊಂಡಾಗ ಸಪ್ಪೆ ಆಗಿದೆ ಅಂತಂದ್ಬಿಟ್ಟು ಮೇಲ್ಗಡೆ ಉಪ್ಪು ಹಾಕೋತೀವಲ್ಲ, ಆ ತಪ್ಪನ್ನು ಯಾರೂ ಮಾಡಬೇಡಿ. ಕಾರಣ ಏನು ಅಂತಂದರೆ, ನಮ್ಮ ದೇಹದಲ್ಲಿ ಬೊಜ್ಜು ಬೆಳವಣಿಗೆಗೆ ಮತ್ತು ಬಿ ಪಿ ಏನಾದರೂ ಬರೋದಕ್ಕೆ, ಬಿ ಪಿ ಏನಾದರೂ ಇದ್ದರೆ ಜಾಸ್ತಿ ಆಗಲಿಕ್ಕೆ ಈ ಉಪ್ಪೇ ಕಾರಣ ಅಂತಲೇ ಹೇಳ್ಬೋದು. ಇದನ್ನು ಡಾಕ್ಟ್ರ್ ಹೇಳಿರೋದಕ್ಕೆ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ, ಸುಮ್ಮನೆ ಸುಮ್ಮನೆ ಅಂತೂ ಖಂಡಿತ ಹೇಳ್ತಾ ಇಲ್ಲ. ಈಗ ರಾಗಿ ಮಾಲ್ಟೆಲ್ಲ ಮಾಡಾಯಿತು. ರಾಗಿ ಮಾಲ್ಟ್ ಮಾಡಿ ಅದನ್ನು ತಣ್ಣಗಾರಲಿಕ್ಕೆ ಬಿಡಬೇಕು. ಮಜ್ಜಿಗೆ, ಅದಕ್ಕೆ ಈರುಳ್ಳಿ ಇಲ್ಲ ಒಗ್ಗರಣೆ ಕೊಟ್ಕೊಂಡು ಹೆಂಗೆ ಬೇಕಾದ್ರೂ ಅದನ್ನು ಉಪಯೋಗ ಮಾಡ್ಬೋದು. ಈ ಊರ ವೆದರಲ್ಲಿ ನಮ್ಮ ಪ್ರಾಣನ ಮಜ್ಜಿಗೆ ಅಂತೂ ಕುಡಿಯೋಕ್ಕಾಗಲ್ಲ ಬಿಡಿ. ಹಾಗಾಗಿ ಹಾಗೆಯೇ ರಾಗಿ ಮಾಲ್ಟನ್ನು ಕುಡಿತಾ ಇದ್ದೀನಿ. ಸಪ್ಪೆ ಸಾರು ಮಾಡಿದ್ದೆ, ಸ್ವಲ್ಪ ಉಪ್ಸಾರು ಖಾರ ಇತ್ತು, ಬೇಳೆ ಮತ್ತು ಒಂದು ಇಡೀ ಸೊಪ್ಪನ್ನ ಹಾಕ್ಬಿಟ್ಟು ಒಂದೆರಡು ವಿಷಲ್ ತೊಗೊಂಡಿದ್ದೆ. ಒಗ್ಗರಣೆ ಏನೋ ಕೊಟ್ಟಿಲ್ಲ, ಯಾಕೋ ಹಾಗೆ ಮಾಡೋಣ ಅನ್ನಿಸ್ತಾ ಹಾಗೆ ಮಾಡಿ ಇಟ್ಟೆ. ಉಪ್ಸಾರು ತುಂಬ ಚೆನ್ನಾಗಿತ್ತು ಮಾತ್ರ, ಬೇಳೆ ಸೊಪ್ಪು ಅದರಲ್ಲಿ ದಂಟು ಸೊಪ್ಪು ಅಂತೂ ತುಂಬ ಚೆನ್ನಾಗಿತ್ತು. ದೋಸೆ ಮಾಡೋದಕ್ಕೆ ಅಂತ ನಾನು ಹೇಳಿದ್ನಲ್ವ, ದೋಸೆ ಮಾಡೋದಕ್ಕೆ ಅಂತ ನಾನು ಹಿಟ್ಟನ್ನು ಎಲ್ಲ ರೆಡಿ ಮಾಡಿದೆ.
ಇಡ್ಲಿ ಆಯಿತು ಅಂತ. ಇಡ್ಲಿ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಅದು ಇಡ್ಲಿನ ಆ ಚಿಕನ್ ಸಾಂಬಾರಿಗೆ ಡಿಪ್ ಮಾಡ್ತಾಯಿದ್ರೆ ಹಾಗೆ ಹೀರ್ಕೊಳ್ಳೋದು ಸಾಂಬಾರು, ಅಷ್ಟು ಮೃದುವಾಗಿತ್ತು. ಬಾಯಿಗೆ ಹಾಕಿದ್ರೆ ಒಳಗಡೆ ಹೋಗೋದೇ ಗೊತ್ತಾಗ್ತಾ ಇಲ್ಲ. ನಿಜಕ್ಕೂ ನಾನೇ ಒಬ್ಬಳೇ ಇವತ್ತು ಐದು ಇಡ್ಲಿ ತಿಂದಿದ್ದೀನಿ ಇದನ್ನು. ನೀವೇ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಚೆನ್ನಾಗಿತ್ತು ಅಂತ. ತುಂಬ ಇಷ್ಟಪಟ್ಟು ಇಡ್ಲಿನ ತಿಂದೆ. ಮನೆಯವ್ರಿಗೆ ಬೀಟ್ರೋಟ್ ಪಲ್ಯ ಮತ್ತು ಚಪಾತಿನ ಮಾಡಿಕೊಟ್ಟಿದ್ದೆ. ಏನಕ್ಕ ಇಡ್ಲಿ ತಿನ್ನಲ್ವ ಅವರು ಅಂದರೆ, ಇಡ್ಲಿನೂ ತಿನ್ನಲ್ಲ, ದೋಸೆನೂ ತಿನ್ನಲ್ಲ. ಏನೋ ಒಂದು ರೀತಿ ಕಷ್ಟಪಟ್ಟು ಅರ್ಧ ಗೊಣ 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 ಅಂದ್ಕೊಂಡು ಲೊಟಪಟ ಅಂದ್ಕೊಂಡು ತಿಂತಾರೆ. ನನಗೆ ಅದು ಆ ಥರ ಎಲ್ಲ ಅಂದರೆ ಇಷ್ಟ ಆಗಲ್ಲ. ಹೆಣ್ಮಕ್ಳು ಕಷ್ಟಪಟ್ಟು ಮಾಡಿರ್ತೀವಿ, ಜಸ್ಟ್ ಒಂದೇ ಒಂದು ಒಪಿನಿಯನ್ ಚೆನ್ನಾಗಿದೆ ಕಣೆ ಅಂದ್ಬಿಡ್ಲಿ, ಎಲ್ಲನೂ ಮರ್ತ್ಕೊಂಡ್ಬಿಡ್ತೀವಿ. ಎಷ್ಟೇ ಕಷ್ಟ ಇರಲಿ ಆ ಟೈಮಲ್ಲಿ ಕೈ ಕುಯ್ಕೊಂಡಿರ್ತೀವಿ, ಕೈ ಸುಟ್ಕೊಂಡಿರ್ತೀವಿ, ಏನೇನೋ ತಲೆ ಬಿಸಿನಲ್ಲಿ ಎಲ್ಲ ತಲೆ ಬಿಸಿನಲ್ಲಿ ಅಡುಗೆ ಮಾಡಿರ್ತೀವಲ್ಲ ಅದೆಲ್ಲನೂ ಮರ್ತ್ಕೊಳ್ತೀವಿ. ಆ ಒಂದು ಮಾತು ಕೇಳಲಿಕ್ಕೆ ಮಕ್ಕಳಿಂದ ಗಂಡನಿಂದ ಪ್ರತಿಯೊಂದು ಹೆಣ್ಣು ತುದಿ ಕಾಲಲ್ಲಿ ಕಾಯ್ಕೊಂಡು ನಿಂತಿರ್ತಾಳೆ. ಹೇಳಲಿಲ್ಲ ಅಂದರೆ ಒತ್ತಿ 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 ಕೇಳೋದು, ಚೆನ್ನಾಗಿತ್ತಾ ಅನ್ನ, ಚೆನ್ನಾಗಿತ್ತಾ ಸಾಂಬಾರು, ಚೆನ್ನಾಗಿತ್ತಾ ಪಲ್ಯ ಹೇಗಿತ್ತು, ಇವತ್ತು ಪಲಾವ್ ಮಾಡಿದ್ನಲ್ಲ ಹೇಗಿತ್ತು, ಉಪ್ಪು ಜಾಸ್ತಿ ಆಯಿತಾ, ಉಪ್ಪು ಕಡಿಮೆ ಆಯಿತಾ, ಈರುಳ್ಳಿ ಟೊಮೊಟೊ ಹೆಂಗೆ ಸಿಕ್ತು, ಎಲ್ಲ ತಾನೇ ತಾನೇ ಕೇಳೋದು ಬೇಕು ಬೇಕು ಅಂತ. ಯಾಕೆಂದರೆ ಯಾರು ಹೇಳೋರು ಇರಲ್ಲವಲ್ಲ, ಅದಕ್ಕೆ ಲಾಸ್ಟ್ ಉಂಕಣಮ್ಮ ಅದು ಚೆನ್ನಾಗಿತ್ತು ಇದು ಚೆನ್ನಾಗಿತ್ತು ಅಂತ ಅಂದಾಗ ನಮ್ಮ ಬೆನ್ನನ್ನು ನಾವೇ ತಟ್ಕೊಂಡು ಸಮಾಧಾನ ಮಾಡ್ಕೊಳ್ಳೋದು. ಈ ಥರ ಎಷ್ಟು ಮನೇಲಾಗಿದೆ, ಎಷ್ಟು ಮನೇಲಲ್ಲ, ಎಲ್ಲರ ಮನೇಲೂ ಇದೇ ಕತೆ ಅಲ್ವಾ? ಹೆಣ್ಮಕ್ಳು ಹಣೆ ಬರನೇ ಇಷ್ಟು. ಅದೇ ಗಂಡಿಗೆ ಹೆಣ್ಣಾಗಿರೋಳು ಏನಾರ ಶಾಬಾಷ್ ಅಂದ್ಬಿಡ್ಲಿ, ಅಟ್ಟದ ಮಕ್ಕಳು ಕುತ್ಕೊಂಡ್ಬಿಡ್ತಾರೆ. ಕೆಳಗಡೆ ಇಳಿಯೋದಕ್ಕೆ ಒಂದು ಏಣಿನೇ ಬೇಕು. ಹಾಗೆ ಹೆಣ್ಮಕ್ಳು ಮಾತ್ರ ಹೊಗಳಕ್ಕಾಗಲ್ಲ ಅವರಿಗೆ, ಯಾಕೆಂದರೆ ಅವ್ರ ಸ್ವಾಭಿಮಾನ ಅಲ್ವಾ. ಎಲ್ಲದರಲ್ಲೂ ಹೆಣ್ಣೆ ಮೊದಲು ಮೊದಲನೇ ಸ್ಥಾ ಸ್ಥಾನವನ್ನು ಗಳಿಸಿದಾಳೆ, ಹೈ ಆಗಿದ್ದಾಳೆ, ಎಲ್ಲದರಲ್ಲೂ ದೊಡ್ಡ ಇದಾಗಿ ಹೆಸರು ಮಾಡ್ತಾಳೆ. ಪ್ರತಿಯೊಂದೊಳಗೆ ಬರದೇ ಇದ್ದೇ ಇಲ್ಲ. ಜಗಳ ಮಾಡೋದು ಗೊತ್ತು, ಸಮಾಧಾನ ಮಾಡೋದು ಗೊತ್ತು, ಹೊಗಳೋದು ಗೊತ್ತು, ತೆಗಳೋದು ಗೊತ್ತು ಅಂತ ಹೊಗಳೋದೇ ಇಲ್ಲ ಅವ್ರಿಗೆ. ಅವ್ರಿಗೆ ಹೊಟ್ಟೆಕಿಚ್ಚು ಜಾಸ್ತಿ. ಹಾಗೆ ಸ್ವಲ್ಪ ಸಣ್ಣ ಈರುಳ್ಳಿ ಎಲ್ಲ ಇತ್ತು, ಅದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊತಿದ್ದೀನಿ. ಏಕೆಂದರೆ ಟೈಮು ಸರಿಯಾಗಿ ಅಡುಗೆ ಮಾಡೋ ಟೈಮಲ್ಲಿ ಬಿಡಿಸ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ. ಹಾಗೆ ನೋಡಿ ನನ್ನ ಕೊತ್ತಂಬರಿ ಸೊಪ್ಪು ಕತೆನ ಏನು ಕತೆ, ಎಷ್ಟು ಸಣ್ಣ ಸಣ್ಣ ಅಂದರೆ ನಾಟಿ ಕೊತ್ತಂಬರಿ ಸೊಪ್ಪು. ಲೆಕ್ಕಾಚಾರವಾಗಿ ಅದನ್ನು ಬೇರನ್ನು ತೆಗಿಬಾರ್ದಾಗಿತ್ತು, ನಾನು ಹಾಗೆ ತೊಳೆದಿಡಬೇಕಾಯಿತು. ಆದರೆ ಇರಲಿ ಅಂದ್ಬಿಟ್ಟು ಬೇರನ್ನೆಲ್ಲ ತೆಗೆದಾಕ್ತೆ, ಬೆಲ್ ತೆಗೆದಾಕಿ ನೀಟಾಗಿ ಎಲ್ಲನೂ ಅದೊಂದು ಇಡೀ ಸೊಪ್ಪು ಸೋಸ್ಲಿಕ್ಕೆ ಮುಕ್ಕಾಲು ಗಂಟೆ ತಗೊಂಡಿದ್ದೀನಿ. ಹಾಗೇ ಎಲ್ಲ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ತೊಳಿಬೇಕು, ಸುಮಾರು ಕೆಲಸಗಳನ್ನು ಮಾಡಿಕೊಂಡೆ. ಶನಿವಾರ, ಇನ್ನು ನಾಳೆ ಭಾನುವಾರ ಬೇರೆ ಇದೆ ಅಲ್ವಾ, ನಾಳೆ ಸ್ವಲ್ಪ ಫ್ರೀಯಾಗಿರೋಣ ಅಂತ. ಜೀವನದಲ್ಲಿ ಏನೇ ಬರಲಿ, ಎಷ್ಟೇ ಕಷ್ಟ ಬರಲಿ, ಸುಖ ಬರಲಿ, ಒಳ್ಳೆಯವ್ರು ಸಿಕ್ಕಲಿ ಕೆಟ್ಟವ್ರು ಸಿಕ್ಕಲಿ, ನಿಮ್ಮತನವನ್ನು ನೀವು ಬಿಟ್ಕೊಡ್ಬೇಡಿ, ಸ್ವಾಭಿಮಾನಿಯಾಗಿ ಬದುಕಿ. ಹೆಣ್ಣು ಯಾವತ್ತೂ ಗುಟ್ಟನ್ನು ಬಚ್ಚಿಡೋದಿಲ್ಲ, ಅವಳು ಎಲ್ಲನೂ ಬಿಚ್ಚಿಡ್ತಾಳೆ ಅಂತ ಹೇಳ್ತಾರೆ. ಖಂಡಿತ ಅದು ನಿಜ ಕೂ ಕೆಲವರಲ್ಲಿ ನಿಜ ಕೂಡ ಹೌದು, ಕೆಲವರಲ್ಲಿ ಅದು ಸುಳ್ಳು ಕೂಡ ಹೌದು. ಜೀವನದಲ್ಲಿ ಕೆಲವೊಂದು ಸತ್ಯಗಳು ಯಾರೂ ಹೇಳೋದಿಲ್ಲ, ಮಣ್ಣಲ್ಲಿ ಮಣ್ಣಾಗಿ ಹೋಗ್ತವೆ ಹೊರತು ಅದನ್ನು ಹೆಣ್ಣು ಹೇಳೋದಕ್ಕೂ ಇಷ್ಟಪಡೋದಿಲ್ಲ, ಅದನ್ನು ಹಂಚ್ಕೊಂಡ್ರೆ ಬೀದಿ ಬರೋದು ಉಂಟು. ಆದರೆ ಕೆಲವೊಂದು ವಿಚಾರಗಳನ್ನು ಅದು ಏನು ಅದರಿಂದ ಏನೂ ತೊಂದರೆ ಇಲ್ಲ, ಅದರಿಂದ ಏನೂ ಆಗಲ್ಲ, ಅದರಿಂದ ಹೇಳಿದ್ರೆ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂದರೆ ಏನೋ ಒಂದು ವಿಚಾರವನ್ನು ನೀನು ನೀವು ನಿಮ್ಮ ಫ್ರೆಂಡ್ಗಳ ಹತ್ರ, ಅಕ್ಕಪಕ್ಕದ ಮನೆಯವ್ರ ಹತ್ರ, ಗೊತ್ತಿರೋರ ಹತ್ರ, ಗೊತ್ತಿಲ್ಲದವ್ರ ಹತ್ರ, ತುಂಬ ಪರಿಚಯ ಇರೋರ ಹತ್ರ, ಅಲ್ಪ ಸ್ವಲ್ಪ ಪರಿಚಯ ಇರೋರ ಹತ್ರ ಮಾತಾಡಿದರೆ ಅದು ದೊಡ್ಡದೇ ಆಗುತ್ತೆ. ಕೆಲವೊಂದು ಒಳ್ಳೆ ಮಾತುಗಳು ವಿಷದ ಮುಳ್ಳಾಗಿ ನಿಮ್ಮ ಚುಚ್ಚುತ್ತೆ, ಗೊತ್ತಾಯ್ತಾ? ಒಂದು ಒಳ್ಳೆ ಮಾತನ್ನೇ ಆಡಿದ್ರು ಅದನ್ನು ಆಡಬಾರ್ದಾಗಿತ್ತು, ನೀನು ನೀನು ಮಾತಾಡೋದು ತಪ್ಪು ಅನ್ನೋರು ಇದ್ದಾರೆ. ಹಾಗಾಗಿ ಮಾತಾಡಬೇಕಾದ್ರೆ ಆಲೋಚನೆ ಮಾಡಿ ಮಾತಾಡಿ. ಯಾವುದೇ ವಿಷಯನ ಹಂಚ್ಕೋಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡಿ ಹಂಚ್ಕೊಳ್ಳಿ. ಹೇಳ್ಕೋಬೇಕಂದ್ರೆ ಮಾತಾಡ್ದೇ ಮೌನವಾಗಿರೋದೇ ಲೇಸು ಅಂತ ನನಗನ್ಸುತ್ತೆ. ಏಕೆಂದರೆ ಒಳ್ಳೆತನದಿಂದ ಒಳ್ಳೆ ಒಂದೊಳ್ಳೆ ಮಾತಂದಾಗಲೂ ಈ ಥರ ಅನ್ಬಾರ್ದಾಗಿತ್ತು, ಅವಳು ಹೀಗೆ ಮಾತಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಯಾಕೆ ರಿಯಾಲಿಟಿನ ಅವ್ರನ್ನ ಅವ್ರಿಗೆ ಒಪ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಹೆಣ್ಣಿಗೆ ಎಣ್ಣೆ ಶತ್ರು ಅಂತಾರಲ್ಲ ಹಾಗೆ, ನೀರಿಗೆ ಪಾಚಿನೇ ವೈರಿ ಅಂತ ಹೇಳ್ತಾರಲ್ಲ ಹಾಗೆ, ಹೆಣ್ಣಿಗೆ ಎಣ್ಣೆ ಶತ್ರು ಆಗೋದು ಬೇಡ ಸ್ನೇಹಿತರೆ. ನಮ್ಮನ್ನು ನಾವು ಕಾಪಾಡ್ಕೋಬೇಕು ಅಂದರೆ ಕೆಲವೊಂದು ಗುಟ್ಟುಗಳನ್ನ ನಾವು ಇಟ್ಕೊಳ್ಳೋದನ್ನು ಕಲಿಬೇಕು. ಕೆಲವೊಂದು ಅಲ್ಲ, ಜೀವನದಲ್ಲಿ ನೈಂಟಿ ಪರ್ಸೆಂಟ್ ಗುಟ್ಟನ್ನು ನಾವು ಇಟ್ಕೊಳ್ಳೋದನ್ನು ಕಲಿಬೇಕು. ಇಲ್ಲಾಂದರೆ ತುಂಬಾ ಕಷ್ಟ. ಗುಟ್ಟನ್ನು ಇಟ್ಕೊಂಡು ಕೊರಗೋದಲ್ಲ, ಆ ಗುಟ್ಟನ್ನು ಯಾವ ರೀತಿ ನಾವು ಬಚ್ಚಿಡಬೇಕು, ಅದರಿಂದ ಉಪಯೋಗಗಳನ್ನ ಏನು ಪಡ್ಕೋಬೇಕು, ಅದರಿಂದ ಮುಂದೆ ಏನು ನಮಗೆ ತೊಂದರೆ ಆಗದೇ ಇರೋ ಹಾಗೆ ನಾವು ಯಾವ ರೀತಿ ನೋಡ್ಕೋಬೇಕು. ಆ ಗುಟ್ಟುಗಳಿಂದ ತೊಂದರೆ ಆಗೋದು ಉಂಟು, ಅದು ಆ ಗುಟ್ಟುಗಳಿಂದ ಒಳ್ಳೆ ಆದಾಯ ಬರೋದು ಉಂಟು, ಒಳ್ಳೆ ಮಾ ಗೌರವ ಸಿಕ್ಕಿದ್ದು ಉಂಟು, ಆ ಗುಟ್ಟುಗಳಿಂದ ಮಾನ ಮರ್ಯಾದೆ ಹೋಗೋದು ಉಂಟು, ಮಾರ್ಯ ಮರ್ಯಾದೆ ಉಳಿಸ್ಕೊಳ್ಳೋದು ಉಂಟು. ಹಾಗಾಗಿ ನಾನು ಹೇಳ್ತಾ ಇರೋದು, ಸಾಧ್ಯವಾದಷ್ಟು ನಿಮ್ಮ ಬಾಯಿನ ಕಟ್ನಿಟ್ಟು ಮಾಡಿ. ಮಾತಾಡೋ ಬರೋದಲ್ಲಿ ಜಗತ್ತನ್ನು ಮರೆತುಕೊಂಡು ನೀವೇನಾದರೂ ಎಲ್ಲರ ಹತ್ರನೂ ನಿಮ್ಮ ಗುಟ್ಟನ್ನು ಹೇಳ್ಕೊಳ್ತಾ ಬಂದರೆ ನಿಮ್ಮ ಬಟ್ಟೆನ ನೀವೇ ಬೀದಿ ಬಿಚ್ಚಿ ಬೀದಿ ನಿಂತ್ಕೊಂಡಂಗಾಗುತ್ತೆ. ಯಾಕೆಂದರೆ ಹೆಣ್ಮಕ್ಳು ತಾನು ಒಂದು ಹೆಣ್ಣು ಅನ್ನೋದನ್ನು ಮರೆತು ಇನ್ನೊಂದು ಹೆಣ್ಣು ಬಗ್ಗೆ ಕೀಳ ಮಾತಾಡ್ತಾಳೆ ಅನ್ನೋದು ನೆನಪಿರಲಿ. ಈ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಏಕೆಂದರೆ ಪ್ರತಿಯೊಂದು ವಿಚಾರದಲ್ಲೂ ಎಣ್ಣೆ ಹೆಣ್ಣು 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 ಅಂತ ಅನ್ನೋದೇ ಬರುತ್ತೆ. ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಪ್ರತಿಯೊಂದು ವಿಚಾರ ಯಾವುದ್ರಲ್ಲಿ ಅವಳು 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 ಅವನು ಅನ್ನೋ ಮಾತೇ ಬರೋದಿಲ್ಲ. ಅವನು ಏನು ಆದರೆ ಅವಳು ಏನೇ ತಪ್ಪು ಮಾಡಿದ್ರು ಇವರಿಗೋಸ್ಕರ ಅವರಿಗೋಸ್ಕರ ಅವರಿಗೋಸ್ಕರ ಅನ್ನೋದು ಬರುತ್ತೆ ಹೊರತು ಆ ಗೋಸ್ಕರ ಅನ್ನೋದನ್ನು ಯಾರು ಕೇಳೋರು ಇರಲ್ಲ, ಹೇಳೋರು ಇರಲ್ಲ. ಅದಕ್ಕೆ ಹೇಳೋದು, ಆಲೋಚನೆ ಮಾಡಿ. ಯಾರಿಗೋಸ್ಕರ ನೀವು ಅಂದಿದ್ರೂ ಸಹ ನಿಮ್ಮ ಹೆಸರೇ ಬರೋದು. ನಿಮ್ಮ ತಂದೆಗೋಸ್ಕರ, ತಾಯಿಗೋಸ್ಕರ, ಅಣ್ಣನಿಗೋಸ್ಕರ, ತಮ್ಮನಿಗೋಸ್ಕರ, ತಂಗಿಗೋಸ್ಕರ, ನೀ ನಿಮಗೋಸ್ಕರ ನೀವೇನೇ ಹೇಳಿದ್ರು ಅದು ನಿಮ್ಮ ಹೆಸರೇ ಬರೋದು ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳಿ. ನಾನು ಹೀಗನ್ಲಿಲ್ಲ ಹಾಗಂದೆ ಅಂತ ಹೇಳೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸಿಂಪಲ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಗುಟ್ಟು ಜೋಪಾನ.